ಸಂಸತ್ ಅಧಿವೇಶನದಲ್ಲಿ ಮತ್ತೆ ಕನ್ನಡ ಪ್ರತಿಧ್ವನಿಸಿದೆ. ಸಂಸದರು ಇಂಗ್ಲಿಷ್ ಹಾಗೂ ಹಿಂದಿಯಲ್ಲಿ ಪ್ರಶ್ನೆಗಳನ್ನ ಕೇಳೋದು ಸಾಮಾನ್ಯ. ಕೆಲವೊಮ್ಮೆ ಸ್ಥಳೀಯ ಭಾಷೆಗಳಲ್ಲಿ ಪ್ರಶ್ನೆ ಕೇಳಿದ್ರೂ ಅದು ಅತ್ಯಂತ ವಿರಳ. ಆದ್ರಿಂದ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯ gc chandrashekar ಕನ್ನಡದಲ್ಲಿಯೇ ಪ್ರಶ್ನೆ ಕೇಳೋ ಮೂಲಕ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದಾರೆ. ಬ್ಯಾಂಕಿಂಗ್ ಸೇರಿ ಕೇಂದ್ರ ಸಂಸ್ಥೆಗಳ ನೇಮಕಾತಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡುವಂತೆ ಬೇಡಿಕೆ ಮುಂದಿಟ್ಟಿದ್ದಾರೆ. ಈ ಹಿಂದೆ ಹತ್ತನೇ ತರಗತಿಯವರೆಗೆ ಸ್ಥಳೀಯ ಮಾಧ್ಯಮದಲ್ಲಿ ಕಲಿತವರಿಗೆ ಉದ್ಯೋಗಾವಕಾಶ ಕಲ್ಪಿಸಲಾಗಿತ್ತು. ಆದರೆ ಎರಡು ಸಾವಿರದ ಹದಿನಾರರ ನಂತರ ಈ ವ್ಯವಸ್ಥೆಯನ್ನ ಕೈ ಬಿಡಲಾಗಿದೆ. ಹೀಗಾಗಿ ಪ್ರಾದೇಶಿಕ ಭಾಷೆಯಲ್ಲಿ ಕಲಿತವರಿಗೆ ತೊಂದರೆ ಆಗ್ತಿದೆ ಅಂತ ಕನ್ನಡದಲ್ಲಿಯೇ ಚಂದ್ರಶೇಖರ್ ಪ್ರಶ್ನಿಸಿದ್ರು. ಚಂದ್ರಶೇಖರ್ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಕನ್ನಡದಲ್ಲಿಯೇ ಧನ್ಯವಾದಗಳನ್ನ ಹೇಳೋ ಮೂಲಕ ಬೆಂಬಲ ಸೂಚಿಸಿದ್ರು. ಇನ್ನು ಕೆಲವು ಸದಸ್ಯರು ಮೇಜು ತಟ್ಟುವ ಮೂಲಕ ಸಂತಸ ವ್ಯಕ್ತಪಡಿಸಿದ್ರು.
Sri G C Chandrashekar, this tendency of everybody raising is not going to help us.
Yes sir.
Please.
Sir, ಇಲ್ಲ sir, I am not given.
G C Chandrashekar, your Kannada about uh, weightage to Kannada language candidates in I B P S recruitment.
Two minutes I speak sir.
One line you say, demand, huh?
Yeah, one line. Sir, ಇದು ತುಂಬಾ ಇಂಪಾರ್ಟೆಂಟ್ ವಿಚಾರ ಆಗಿರೋದ್ರಿಂದ ತಮ್ಮ ಗಮನಕ್ಕೆ ತರೋದೇನಂತ ಅಂದ್ರೆ, ಹಿಂದೆ ಎಲ್ಲ ಇದು ಎರಡ್ ಸಾವಿರದ ಹದಿನಾರನೇ ಇಸ್ವಿ ತನಕನೂ ಕೂಡ ಸೊ ಕನ್ನಡದಲ್ಲಿ ಲೋಕಲ್ ಲ್ಯಾಂಗ್ವೇಜ್ನವ್ರಿಗೆ ಟೆಂತ್ ಸ್ಟ್ಯಾಂಡರ್ಡ್ ತನಕ ಓದಿರುವಂತವ್ರಿಗೆ ಮಾತ್ರ ಅಲ್ಲಿ ಅವಕಾಶ ಸಿಕ್ತಿತ್ತು ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ. ಇದು ಕರ್ನಾಟಕದಲ್ಲಿ ಒಂದರಲ್ಲೇ ಇಲ್ಲ ಸರ್, ಎಲ್ಲಾ ರಾಜ್ಯದಲ್ಲೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಆಗಿರೋದ್ರಿಂದ ಕಾರ್ಯ ಲೋಕಲ್ ಲ್ಯಾಂಗ್ವೇಜ್ ನವ್ರಿಗೆ ತುಂಬಾ ಇಂಪಾರ್ಟೆಂಟ್ ಕೊಡುವಂತ ಪರಿಸ್ಥಿತಿ ಇದೆ. ಅದರಿಂದ ಇದನ್ನ ಸೀರಿಯಸ್ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಧನ್ಯವಾದಗಳು, ಧನ್ಯವಾದಗಳು. No speech, zero. In the, in zero hour there is no speech, maiden speech. ಧನ್ಯವಾದಗಳು, ಧನ್ಯವಾದಗಳು, ಶುಭಾಶಯಗಳು.
ಸರ್, ಇದು ಮೇಡನ್ ಸ್ಪೀಚ್ ಅಲ್ಲ ಇದು. Yeah, that's what, sir, because now uh, that subject has come, so I requested also because in local language, the particularly in banking system, so earlier it was there for till tenth standard.
Then
Now again we required that local people should be, you know, accommodated in the jobs.
Okay.
That is most important.
Okay.
The regional language.
You, you, you good, you.
Thank you.
Sri G C Chandrashekar, this tendency of
Yes, sir.